ಏನು ಮರಿ ಅಣ್ಣ ಫೋನ್ ಹಚ್ಚಿದ್ರ ಫೋನ್ ಎತ್ತಲಾಗ್ಯಾನ ಇವ್ನ್ ಏತಿ ಎಲ್ಲೇನ ಏನ್ ಸುದ್ದಿ ಇಲ್ಲೇನ ನಡಿಯ ಕಡೆ. ಅಣ್ಣ ಅಣ್ಣ ಏನ ಮರ ಎರಡ್ ಸತಿ ಫೋನ್ ಹಚ್ಬೇಕ್ ನಿನಗ.
ಯಾಕ್ಲೆ?
ಏನ್ ಐಫೋನ್ ತಗೊಂಡಿದೆ ಅಂತೇಳಿ ಬಾರಿ ಮಾಡಕ್ ಕುಂತಿ ಬಿಡಪ್ಪ ಈಗಂತ್ರ.
ಏ
ಎಲ್ಲೇನ ಕ್ಯಾನಲ್ ಗಿನಲ್ ಕೊಕಟ ಕಡೆ ಐಫೋನ್ ನೇತಿ ಫೋನ್ ಹಚ್ಚಿರ ಫೋನ್ ಎತ್ತಲ್ಲ, ನಮ್ಮ ಮನುಷ್ಯನಂತೆ ಫೋನ್ ಹಚ್ತೀನಿ ನಿನ್ಗ.
ಏ ಸುಮ್ನೆ ನೀವು ಫೋನ್ ಮಾಡಿ ತಲೆ ತಿಂತಲ್ಲ ಹಾಕೊಡಿ. ಅದಕ್ಕೆ ಅರ್ನಿಸ್ದಾಗ ಅದಕ್ ನಮ್ಗೆ ಫೋನ್ ನಿನ್ ಫೋನ್ ಎತ್ತಕ ಅಂಜಿಕೆ ಬರ್ತದ. ಮೊನ್ನೆ ಹಿಂಗೆ ಮಾಡ್ಕೇರಿ ನೋಡ್, ಕೆನಲ್ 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 ಅಲ್ಲ ಹಳದಾಗ ಏನ ತೋರ್ಸ್ನಿ ಅಂತೇಳಿ ಇಡೀ ಮಂದಿ ಕೈಲಿ ಓಡಿಸಿದಪ್ಪ. ಅದಕ್ಕ ನಿನ್ ಅಂದ್ರ ನಮ್ಗ ಅಂಜಿಕೆ ಆಗ್ಯದ.
ಏ ಇಲ್ಲ ಅಣ್ಣ, ಈಗ ಏನ್ ಹಂಗೇನ್ ಇಲ್ಲಿಗ.
ಹಾ, ಮತ್ತೇನ್ ಏನ್ ಅಷ್ಟ್ ಫೋನ್ ಯಾಕೆ ಮಾಡಕ್ ಹೋಗಿದೆ?
ಈಗ ಇಷ್ಟ್ ದಿನ ಮಳಿ ಯಾಕ್ ಬರ್ತದ ಅಂತೇಳಿ ಸೈನ್ಸ್ದಾಗ ಕಂಡ್ ಹಿಡ್ದಿನ ಅಣ್ಣ.
ಏನ ಇನ್ನೊಂದ್ಸಲ ಹೇಳ.
ಮಳಿ ಹಂಗ ಯಾಕ್ ಬರ್ತದ ಅಂತೇಳಿ ಸೈನ್ಸ್ದಾಗ ಕಂಡ್ ಹಿಡ್ದಿನ ಅಣ್ಣ ಈಗ.
ನೀನ್ ಏ ಹಿಂಗೆ ಮಾಡಿ ಮೊನ್ನೆ ಹಿಂಗೆ ಮಾಡಿ ಓಡಿಸಿದಿ, ಸುಮ್ಮಿರುವ ಮತ್ ನಿನ್ ಏ ನಿನ್ ಕೂಡ ಎಲ್ಲಿಗೆ ಬರ್ಲಪ್ಪ ಯಪ್ಪ, ನಿನ್ ನಿನ್ ಸವಾಸನೆ ಸಾಕಾಗ್ಯಾವ.
ಹಾ ಅಣ್ಣ, ಈಗ ಕಂಡ್ ಹಿಡ್ದಿನಿ ಅದಕ್ಕ ನಿನ್ಗ. ಏ ಇಲ್ಲ, ಈ ಸಾರಿ ಹೊಡ್ಸಲ್ಲ. ಇಲ್ಲ, ಈ ಸಾರಿ ಎಲ್ಲಿ ಹೊಡ್ಸಲ್ಲ, ಬಾ ಒಂದ್ ಸತಿ ತೋರ್ಸ್ತೀನಿ ಹೆಂಗ್ ಮಾಡೀನಿ ಅಂತ.
ಕರ್ಯಾಗ ಕರೇನ?
ಹಾ ಕರೇನೆ. ಹಾ ಕರೆ.
ಇದೇ ಇದೆಲ್ಲ ನಿನ್ಗೆ ಹೆಂಗ್ ಗೊತ್ತಾಯ್ತು?
ಏ ನಾ ಅಲ್ಲಿ ಕಂಡ್ ಹಿಡ್ದಿನಿ ನಾನು.
ಅಲ್ಲಿ ಪಿ ಯು ಸಿ ನಾಲ್ಕೈದು ಸಲ ಪಾಸ್ ಆಗಿದೆ, ಇದೇನ್ ಕಂಡು ಹಿಡಿದ್ಯಪ್ಪ ನಿನ್ ನಿನ್ ಮ್ಯಾಗ ನಂಬಿಕೆನೇ ಇಲ್ಲ.
ವಿಷಯ ಎಲ್ಲ ಕುಡುಕರ ಸಂಘ, ಕುಡುಕರ ಗ್ರಂಥಾಲಯ ಬುಕ್ದಾಗ ಕಂಡ್ ಹಿಡ್ದಿನಿ ನಾನು.
ಕುಡುಕರ್ಗಂತ ಅಲ್ಲ, ಮಳೆಗೆ ಕುಡುಕರಿಗೆ ಏನ್ ಸಂಬಂಧಲೆ?
ಏ ಅಲ್ಲೇ ಒಂದ್ ಲಿಂಕ್ ಅದ ಅಲ್ಲಿ ಬುಕ್ದಾಗ.
ಹೌದಾ? ಹಂಗಿದ್ರ ನಿಂದ್ರ ನಿನ್ ಕೂಡ ನಾ ಒಬ್ನೇ ಬರಕ್ ನನಗಂತೂ ಬಾಳ ಅಂಜಿಕೆ ಬರ್ತದ. ನಮ್ ರಾಮ್ ಒಬ್ಬ ಬರ್ಲಿ, ರಾಮ್ ಬಂದ್ಮ್ಯಾಗ ಇದು ಮಾಡ್ತಾನೆ.
ಆಯ್ತು ಅಣ್ಣ, ಜಲ್ದಿ ಫೋನ್ ಹಚ್ಚಣ ಕರ್ಸು.
ಬರ್ಲಿ ಅಂದ್ರ ಫೋನ್ ಎಲ್ಲ ಇಲ್ಲೇ ಹೋಗ್ಯಾನ, ಮಠದ ಕಡೆ ಹೋಗ್ಯಾನ, ಬರ್ತಾನ. ನಾನು ಒಂದ್ ಐದ್ ನಿಮಿಷ ಕೂಡ್ ಕೂಡ್ ಬಾ, ಬರ್ತಾನ ಅವ.
ಹಾ ಹಾ ಅಣ್ಣ.
ಆದ್ರೂ ಪರ್ಸೆ ನಿನ್ ಮ್ಯಾಗ ಬಾಳ ಡೌಟ್ ಐತ್ಲೆ.
ಏ ಇಲ್ಲ ಅಣ್ಣ, ಈ ಸಾರಿ.
ಏ ಮಾಮ, ಕ್ರಿಕೆಟ್ ಸಮ ಬಂದ್ರ ಯಾವ ಹೊಸ ಸುದ್ದಿ ಗೀತ್ ತಂದ್ರ ಏನ್ ಏ ನಿಂತ್ರ.
ಏ ತನ್ನನಪ್ಪ, ಮತ್ತ ಏನ ಕಂಡಿಡ್ದ ನನ್ ತೋ ಮಾರ್ರೆ.
ಹ್ಮ್. ಏನ್ ಕಡೆ ಹೋದ್ ಸರಿ ಮಾಮ, ನೀ ಅದ ಆ, ಇದು ಕ್ಯಾನಲ್ ಕ್ಯಾನಲ್ದಾಗ ಹಳದಾಗ ನದಿ ತೋರ್ಸ್ನಂತೇಳಿ ನೀ ಊರ್ಕ ಮಂದಿ ಕೈಲಿ ಹೊಡ್ಸಿಟ್ಟಿದ್ದಲ್ಲ ಮಾಮ.
ಹಾ, ಕೆನಲ್ದಾಗಲ್ಲ ಹಳದಾಗ ನಿಧಿ ತೋರ್ಸ್ನ ಅಂತ ಹೇಳಿ ಊರ್ ಮಂದಿ ಕೈಲಿ ಹೊಡ್ಸ್ಯಾನ. ಈಗೇನ ಹ್ಮ್ ಈಗ ಏನ ಕಂಡಿಡ್ದಾನಂತ ಅವನ್ ಬೈಲ ಹೆಂಗ್ ಕೇಳಕಂತೀನಿ.
ಹ್ಞೂ ಮತ್ತೆ ಹ್ಮ್. ಏನ್ ಕಣ್ಣು ಹಿಡಿದು ಪಾಪ ನೋಡ್, ಮತ್ತೆ ಮತ್ತೆ ಹೊಡ್ಸಿಟ್ಟಿಗೆ ಊರ್ ಮಂದಿ ಕೈಲಿ ಯಾವ್ದು ಕಣ್ಣು ಹಿಡಿದು ಕಣ್ಣು ಹಿಡಿದು.
ಏ ವರ್ಷಿಡೋದಲ್ಲ ಬಾ ಈ ಸಾರಿ.
ಹಾ.
ಇಷ್ಟು ಉತ್- ನಮ್ಮ ಉತ್ತರ ಕರ್ನಾಟಕದಾಗ ಇಷ್ಟು ಮಳಿ ಬಂದದೆಲ್ಲಿಗ.
ಹ್ಮ್. ಹ್ಮ್.
ಈಗ ಮೂರ್ ದಿನ ಆಯ್ತಿ ಮಳಿ ನಿಂತದೆಲ್ಲಿಗ?
ಏ, ಬಂದಿಲ್ಲ.
ಬಂದಿಲ್ಲ ಇಲ್ಲ.
ಹ್ಮ್.
ಅದಕ್ಕ ನಾ ಕಂಡ್ ಹಿಡ್ದಿನಿ.
ಹ್ಮ್, ಎ- ಎಂದ ಹೆಂಗ್ ಕಂಡು ಹಿಡಿದಿ ಅದ್ರಲ್ಲಿ?
ಹೆಂಗ್ ಕಂಡ್ ಹಿಡ್ದೆ ಅಂದ್ರ ಮಿಂಡ್ರಿ ಕು ಕುಡುಕುರ್ದ ಅಂತ ಒಂದು ದೊಡ್ಡ ಗ್ರಂಥ ಅದ.
ಹ್ಮ್.
ನಿಮ್ಮ ಅಮ್ಮನ ಪಿಂಡ
ಹ್ಮ್.
ಅದು ಯಾರಿಗ್ ಗೊತ್ತಿಲ್ಲ, ನಮ್ಮ ಮನ್ಯಾಗ ಅಷ್ಟೇ ಅದ ಅದು
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಹ್ಮ್.
ಗ್ರಂಥ.
ಹ್ಮ್.
ಅದು ಮೂರ್ ದಿನ ಆಯ್ತು ನಾ ಹೊರಗ್ ಬಂದಿದ್ ನೋಡಿದೇನ?
ಬಂದಿಲ್ಲ.
ಬಂದಿಲ್ಲ. ಅದು ಬುಕ್ಕ ಓದಿನಿ.
ಹ್ಮ್.
ಓದೋಣ ಅದು ಹೋಮ ಹವನ ಎಲ್ಲಾ ಮಾಡ್ಸಿಗೇಸಿ ಈಗ ಶಾಂತಿ ಮಾಡೀನಿ ಅದಕ್ ಮಳಿ ರಾಯಾಗ.
ಹ್ಮ್. ಈಗ ಮೈ ಬಾ ಕಾರಣ ಏನೀಗ?
ತೋರ್ಸ್ತೀನಿ ಬರ್ರಿ ಅಲ್ಲಿ.
ಆಯ್ತ್ ಆಯ್ತ್, ತೋರ್ಸ್ ಹೋಗ್ ಬಾ.
ಬರ್ರಿ.
ಅಲ್ಲ ರಾಮು ನಿಂದ್ರ, ಲಾಸ್ಟ್ ಟೈಮ್ ನಿಧಿ ತೋರ್ಸ್ನಂತ ಊರ್ ಮಂದಿ ಕೈಲಿ ಹೊಡ್ಸ್ಯಾನ ನೋಡು.
ಇದು ಹೊಡ್ಸಿಟ್ಟಿದ್ನ ಮತ್ತೆ ಇದನ್ನ ಹೊಡ್ಸಿಟ್ಟಿ ಪೋ ಯಾವ ಏನಂತ
ಏ ಹಂಗೆ ಇಲ್ಲ ಇದು.
ಪಕ್ಕ ಅಲ್ಲ?
ಹಾ ಪಕ್ಕ ಪಕ್ಕ.
ಪಕ್ಕ ಅಲ್ಲ? ಹ್ಮ್.
ಹ್ಮ್.
ಅಲ್ಲ ನೋಡು ಕರೆಕ್ಟ್ ಆಗಿ.
ಹಾ ಹಾ.
ಮತ್ತೆ ಹೊಡ್ಸಿ ಸಿಟ್ಟಿ ಪೋಯಪ್ಪ.
ಇಲ್ಲ ಇಲ್ಲ.
ನಡಿ ಓಮ್ ನಡಿ.
ನೋಡ್ರಿ.
ಹಾ ಅಣ್ಣ, ಇಲ್ಲೇ ಇಲ್ಲೇ ಸೈಡಿಗೆ ಹಾಕ್ ಸ್ವಲ್ಪ ಸೈಡಿಗೆ.
ಇಲ್ಲ ಇಲ್ಲೇನದ ಯಾಕೋ
ಹಾ ಅಣ್ಣ, ಇಲ್ಲೇ ಅಲ್ಲೇ ಸೈಡಿಗೆ ಹಾಕ್ ಸ್ವಲ್ಪ.
ಇಲ್ಲೇ ಅದ ಕೊಡಿ.
ಇಲ್ಲಿ ಇಲ್ಲಿ
ಇಂಥ ಅಡಿದಾಗ ಇಲ್ಲಿ ಇದು ಮಾಡ್ತಾ ನಾ
ಏ ಅಡವ್ಯಾಗ ಮಾಡ್ಯದ ಬಾ.
ಇಂಥ ಅಡಿವಾಗ್ಲೆ ಇಂಥ ಬಿಸ್ಲಾಗ
ಇಂಥ ಹತ್ತಿ ಹೊಲ್ದಾಗ ಏನು ಅಂತದ್ ಏನದ?
ಏ ಇಲ್ಲೇ ಅದು ಅದು ಗ್ರಂಥದಾಗಿಂತ ಅಡವ್ಯಾಗ ಮಾಡ ಅಂತ ಹೇಳ್ಯದ ಅದು.
ಇಂಥ ಅಡವ್ಯಾಗ ವರ್ಷ
ಹಾ.
ಅದ ಇಡಿ ಹೊಸ.
ವರ್ಷ ಬ್ಯಾರೆ ರೋಲ್ ಅದ ನೋಡ್ತಮ್ಮ ಹಿಂದಾಗಡೆ ಓಡಿಸ್ಬಿಟ್ಟಿ
ನೋಡ್ ಮತ್ತೆ.
ಏ ಇಲ್ಲಣ್ಣ, ನಮ್ ದೋಸ್ತರಲ್ಲ ಇದು.
ಏನಂದ್ರ ಪಕ್ಕ ಅಲ್ಲ?
ಪಕ್ಕ.
ಅಂದ್ರ ನಮ್ ಉತ್ತರ ಕರ್ನಾಟಕ ಮಳೆ ಇಷ್ಟು ಮಳಿ ಬರಕ್ ಕಾರಣ ಏನಂತ ಇಲ್ಲ ಐತಿ, ಇಲ್ಲೇ ತೋರ್ಸ್ ನೋಡೋರ ಮತ್ ಹಿಂದಾಗಡೆ ಹೊಲ್ದಾಗ ಇಲ್ದಾಗ ಕರ್ಕೊಂಡ್
ಹಾ ಅಣ್ಣ, ತೋರಿಸ್ತೀನಿ ಅಣ್ಣ. ಅಣ್ಣ ಇಲ್ಲೇ ಅದ ಅಣ್ಣ, ಇಲ್ಲೇ ಅದ ಅಣ್ಣ. ಅದ.
ಹಿಡ್ದಿ ಭಯ ಹೊಲ ಮತ್ತೆ.
ಏ ಇಲ್ಲ ಇಲ್ಲ ಬಾ, ನಮ್ದ ನಮ್ ದೋಸ್ತಂದ ಅದ್ ಬಾ ಹೊಲ.
ಅಲ್ಲ ಮತ್ತೆ ಈ ಅಲ್ಲ ಹಿಂದಕ್ಕ ಅದ ಹಳದಾಗ ಹೋಗಿ ಓಡ್ಸಿಟ್ಟಿದ್ದ ಇನ್ನ ಮರೆಯಲ್ಲ, ಮರ್ಯಕ್ ಆಗಲ್ಲ ಆಗ್ಯದ.
ಹಾ ಇಲ್ಲ ತೋ ಅಣ್ಣ, ನಮ್ ಏನಿಲ್ಲ ಅಣ್ಣ.
ಇಲ್ಲೇನಿಲ್ಲಲ್ಲ, ಕರೆಕ್ಟ್ ತೋರ್ಸ್ತಲ್ಲ.
ಹೋ.
ಹಾ
ಏನ್ಪ ನಮ್ಗ ಅಡಿವಿ ಅಡಿವಿ ತಿರ್ಸಾಕತ್ತ ನೀವು ಏನ್ ಕಂಡ್ ಹಿಡ್ದಾನ ಏನ್ ಕಥ? ಸೊಕ ಸೊಕಾಸ್ ಪೋಯಪ್ಪ ಪರ್ಸು.
ಹಾ ಅಣ್ಣ.
ಆಯ್ತು ನೋಡಪ್ಪ, ಹೊಡಿಸಿಟಿ ಬರ್ಸು.
ಏ ಇಲ್ಲ ಬಾ ನಮ್ಮ
ಬರ್ಸು, ಹೊಲದ ಕಲೆ ಹೊಡಿಸಿ ಹೋ.
ಇಲ್ಲ ಇಲ್ಲ ಬಾರೋ, ನಮ್ ದೋಸ್ತನ ಹೊಲ ಅದ.
ಏನು ಇದು ಹೊಲ ಚೆಂಡು ಹೂವ ನೀ
ಏನ್ ಬೆಳದ್ರ ಏನ್ ಬಂದ್ರ ಬರ್ಸ?
ಏನ್ ಬಾಳ
ಏನೋ ಬೆಳದಾರ ನಮ್ ದೋಸ್ತರು.
ಪರ್ಸು ಹತ್ತಿ ಹೊಲ್ದಾಗ ಕರ್ಕೊಂಬಂದು ಇಷ್ಟ್ ದೂರ ಇಲ್ಲಿ ಏನೈತಿ ಕೊಡಿ?
ಹಾ ಅಣ್ಣ,
ಎಲ್ಲಿ ಏನೈತಿ ವಾಪಸ್?
ಇಲ್ಲೇ ಅದಣ್ಣ ನೋಡ, ಇಲ್ಲೇ ಅಲ್ಲಿ ನೋಡ್ರಗ ದೇವತೆ ಅಲ್ಲಿ.
ಏನದ ಇಲ್ಲೇ?
ಹಾ ಏ
ದೇವತೆ ಎಂತ ದೇವತೆ ಓ?
ಏನಿನ್ನ ಕೋಡಿ, ನಮ್ಮ ಉತ್ತರ ಕರ್ನಾಟಕ ಮಳಿ ಬರಕ sunnyleoneಗ ಏನ್ ಕಾರಣ ಅಲ್ಲಿ?
ಏನ್ ಕಾರಣ ಮರ?
ಅಲ್ಲೇ ಅದಣ್ಣ ಪಾಯಿಂಟ್ ಅಲ್ಲೇ ಅದ.
ಏನ್ ಪಾಯಿಂಟ್ ಅದ ಲಾಕೋಡಿ?
ಎದ್ರ ಪಾಯಿಂಟ್ ಅದು ಮರ? ಎಲ್ಲಿ ಅದು ಪಾಯಿಂಟ್?
ಎಲ್ಲಿ ಪಾಯಿಂಟ್ ಅದ?
ಅಣ್ಣ ನಮ್ ಉತ್ತರ ಕರ್ನಾಟಕ ಮಳಿ ಬರಕ್ ಕಾರಣಪ್ಪ ಏನಪ್ಪಾ ಅಂತಂದ್ರ, ನಮ್ ಸಿಂಗಲ್ ಇಡೀ ಕರ್ನಾಟಕ ನಮ್ ಸಿಂಗಲ್ ಹುಡುಗರಿಗೆ ದೇವತೆ ಐಕಿ.
ಹ್ಮ್ ಏಕಿ
ಈಕಿ ದೇವತೆ ನಮಗ್ ಸಿಂಗಲ್ ಹುಡುಗರಿಗೆ ದೇವತೆ ಐಕಿ.
ಹಾ ಹ್ಮ್
ಅದ್ರ ಸಲಿಂದ ಮಳಿರಾಯ ಏನ್ ಮಾಡ್ಯಾನ, ಈಕಿ ಬರೇ ಬಿಸಿಲಾಗ ನಿಂದ್ರಬಾರ್ದು ಅಂತೇಳಿ ಅದಕ್ಕ ಮಳಿ ಬರ್ಸಕ್ ಕುಂತ ಬಿಟ್ಟಾನ.
ಹಾ
ಈಕಿ ತಂಪಿರ್ಲಿ ಅಂತೇಳಿ, ಆ, ಇರ್ಲಿ ಅಂತೇಳಿ ನಮ್ ಸಿಂಗಲ್ ಹುಡುಗರಿಗೆ.
ಬಿಸ್ಲಾಗ ನಿಂತು ತಂಪ ತಣ್ಣಗಿರ್ಲ ಅಂತೇಳಿ.
ಅದಕ್ಕ ಮೂರ್ ದಿನ ಬಿಸ್ಬಿದ, ಅದಕ್ಕ ಮಳಿ ಬಂದಿಲ್ಲ ಬರ್ಸ.
ಅದಕ್ಕ ಮಳಿ ಬಂದಿಲ್ಲ. ಹೋಮ ಅದು ಎಲ್ಲ ಇಲ್ಲೇ ಮಾಡೀನಿ.
ಓ ನೋಡ ಮಾಮ, ನೋಡ ಇಂಥ ದೇವತೆ.
ಲೇ ಕೋಡಿ, ಏನಾರ ಮಾತಾಡ್ಬೇಡ, ರಾತ್ರಿ ಕುಡ್ದು ಇಳಿದ ಇಲ್ಲ.
ಇಲ್ಲೋಣ ಕರೆ.
ಏ ರಾಮು ಏನೇನೋ ಮಾತಾಡ್ತಾನೋ. ಓಕೆ, ಆಕೆ ಏನೋ ಸಿಂಗಲ್ಗಳು ಪಾಲಿನ ದೇವತೆ ಅಂತ ಗೊತ್ತದ
ನೋಡು ಆಕಿ ಓಕೆ,
ಹಾ
ಅಲ್ಲ.
ಅದು ಬಿಟ್ಟು ಮಕಿ ಅಕ್ಕಿಗೆ ಮಳಿಗೆ ಏನ್ ಸಂಬಂಧ ಗೊತ್ತಾಗ್ತಿಲ್ಲ.
ಸಿಂಗ ಅದು ಬಿಟ್ಟು ಮಳಿ ಹಾಕಿ ಮಳಿ ಬರಕ್ ಆಕಿನ ಕಾರಣ ಅಂದ್ರೆ ಏನಪ್ಪ ಇದು?
ಹ್ಮ್ ಏನ್ ಪಾಪ.
ಏ ನಿನ್ನ ಕೋಡಿ, ನಾ ಅದಕ್ಕನ್ಯಪ್ಪ ಇವ್ನ್ ಕೂಡ ಬರೋದ್ ಬೇಡ, ಇಂಥದ್ ಏನಾರ ಇಟ್ಟಿರ್ತಾನಂತ ಗೊತ್ತು.
ಹ್ಮ್
ಒಟ್ಟ ಈಗ ಮಳಿ ಬರಕ್ ಈಗಿನೇ ಕಾರಣ.
ಈಕಿನೇ ಕಾರಣ ಅಣ್ಣ.
ಮತ್ತೆ ಈಗ ಮಳಿ ನಿಂದ್ರಸಕ್ ಏನ್ ಮಾಡೀನಿ?
ಹೋಮ ಅದು ಎಲ್ಲ ಶಾಂತಿ ಮಾಡೀನಿ ಅಣ್ಣ.
ಮತ್ತೆ ಈಗ ಹೋಮ ಶಾಂತಿ ಮಳೆ ನಿಂತ ಈಗ ಮತ್ತೆ ಈಗ ಬಿಸ್ಲಾಗಲ್ಲನ?
ಬಿಸಿಲ ಬಿಸಿಲ ಅದಲ್ಲಿ.
ಈ ಬಿಸಿಲ ಅಣ್ಣ ಮತ್ ಇವತ್ ನೋಡ್ ಮಾಡಾಗ್ಯದ ಮಳಿ ರಾಯ, ಒಳ್ಳಿ ಮಳಿ ಬರೋ ಪೊಸಿಷನ್ ಅದ ಇವತ್ತ.
ನೋಡ್ ಮಾಡ ಅಂತ.
ಹ್ಮ್, ಹೌದಾ?
ಹಾ.
ಅಲ್ಲ, ಮತ್ತ ನೀ ಅವ್ರ ಅಭಿಮಾನಿಗೆ ಹೇಳಿ ಒಂದು ನೆರಳನ್ನ ಮಾಡಿಸ್ಬೇಕಿತ್ತ.
ಮಾಡ್ಸಮಣ್ಣ, ಟೈಮ್ ಬೇಕಲ್ಲ ಅದಕ್ಕೂ.
ಅಲ್ಲೋ ಮಾರ್ರೆ, ಮತ್ತೆ ಅಷ್ಟ್ ಮಳಿ ಬಂದ್ರ ನಮ್ಮ ಉತ್ತರ ಕರ್ನಾಟಕ ರೈತರು ನೋಡ್ಗ ಎಲ್ಲ ಹತ್ತಿ ಗಿತ್ತಿ ಎಲ್ಲ ಇದಾಗ್ಬಿಟ್ಟಾವ.
ಹೊಲ ಶೇಂಗಾ ಪಟೆ ಅಕ್ಕಿ ಹತ್ತಿ ಎಲ್ಲ ಹೊಂಟವ, ನೀದ್ರ ಮಳಿ ಬರ್ತೈತಿ ನೀ ಹಿಂಗೆಲ್ಲ ಅಂತಾವ.
ಹ್ಮ್ ನೋಡು, ಮಳಿ ಮಳಿ ಜಾಸ್ತಿ ಆಗ್ಬಿಟ್ಟದ.
ಈಗ ಈಗ ಬರಲ್ಲ ಅಣ್ಣ ಈಗ.
ಅವ ಅವ ಒಳ್ಳೇದಕ್ ಹಾಕ್ಯಾನ, ಆಕಿ ಫೋಟೋ ಹಾಕಿದ್ರು ಮಳಿ ಬರ್ತದ ಅಂತೇಳಿ.
ಹ್ಮ್ ಹ್ಮ್
ಅದೇನು ಜಾಸ್ತಿ ಮಳಿ ಬಂದ್ಬಿಟ್ಟದ.
ಇಲ್ಲ.
ಅದಕ್ಕ ನೀ ಹೇಳಿದು ಕರೆಕ್ಟ್ ಐತಿ.
ಹಾ ಅಣ್ಣ.
ಆ ಸಿಂಗಲ್ ಪಾಲಿನ ದೇವತೆ ಮಳೆ ರಾಯ ಹಾಕಿ ತಂಪಾಗಿರ್ಲ ಅಂತ ಹೇಳಿನ, ಅದನ್ನು ಕರೆ ಇರ್ಬೋದು, ಗೊತ್ತಿಲ್ಲ ನಮ್ಗ. ಅದಕ್ಕ ಸ್ವಲ್ಪ ಏನಾರ ಇದ ಹಾಕ್ಬಿಡ್ರಿ, ಮ್ಯಾಗ ನೆರಳು ಮಾಡ್ಬಿಡ್ರಲ್ಲ, ಮಳಿ ಕಡಿಮೆ ಆತು.
ಅದೇ ಅಣ್ಣ. ಅದೇ ಅದೇ ಮಾಡ್ತೀವಣ್ಣ ಈಗ.
ಇಲ್ಲ ಇಲ್ಲ ನಾವು ಬಡವ್ರ ಮ್ಯಾಗ ಹೊಟ್ಟೆ ಮ್ಯಾಗ ಹೊಡ್ದಂಗ ಆತ.
ಹೊಡ್ದಂಗ ನೋಡಿ, ಎಲ್ಲ ಒಣಗಿ ಹೊಂಟ್ಬಿಟ್ಟವಾಗ ಹತ್ತಿಲ್ಲ ಎಲ್ಲ. ವಾಗಟ್ಲೆ ಮಳೆ ಮೂರ್ ದಿನ ಮಳಿ ಬಂದಿಲ್ಲ ಅದ್ರಾಗ.
ಇಲ್ಲ, ಬಂದಿಲ್ಲ ಮತ್ತೆ.
ಹ್ಮ್.
ನಾವು ಹೋಮ ಮಾಡ್ಸಿದ್ ಸಲ ಅಂದ್ ಬಂದಿಲ್ಲ ಅದು.
ಮಳಿ ಬಂದಿಲ್ಲ ಅದ.
ಮತ್ತೆ ಹೆಂಗ್ ಮಾಡಿ ನೋಡು, ನೆರಳ ಮಾಡ್ಸದಕ್ಕ ನೆರಳು ಮಾಡ್ಸಿಲ್ಲ ಅಂದ್ರೆ ಹೆಂಗ?
ಮಾಡ್ಸಮ್ ಮಾಡ್ಸಮ್.
ಅವೋ, ಈಕಿ ಇದು ಸಿಂಗಲ್ಸ್ ಗಳು ಪಾಲಿನ ದೇವತೆ ಅಂತ ಈಕಿನ.
ದೇವತೆ ಯಾಕ?
ಆಯ್ತ್, ದೇವತೆ ಏನ್ ಸಾಣದಲ್ಲ, ಹೊಲ್ದಾಗ ಹತ್ತಿ ಹೊಲ್ದಾಗ ಫೋಟೋ ಹಾಕ್ಸಿ.
ಹೊಸ ಅವ ಏನಪ್ಪ ಇದ್ರ ಅಭಿಮಾನಿಗಳು ಹಿಂಗ ಇರ್ಬೇಕು.
ಹ್ಮ್ ಇಂತ ಹಿಂಗ ಅಭಿಮಾನಿಗಳು ಇರಕಪ್ಪ.
ನೋಡ್ಪ ಅಣ್ಣ, ರೈತರಿಗೆಲ್ಲರಿಗಿ ನಾನು ಒಳ್ಳೇದ್ ಮಾಡೀನಿ.
ಹ್ಮ್
ಈಗ ಮಳಿ ನಿಂದಿರ್ಸೀನಿ.
ಅವ್ ಮಳೆ ನಿಂತದಂತ ಕರೆ ಐತಿ.
ಹಾ, ಮಳಿ ನಿಂದಿರ್ಸೀನಿ ಈಗ. ನನಗ್ ಏನ್ ಮಾಡ್ತೀಯ ಬಿಡ್ತೀಯ ಗೊತ್ತಿಲ್ಲ.
ಹೌದೌದು. ಹಾ.
ನನಗ್ ಒಟ್ಟ ರಾಜ್ಯ ಸರ್ಕಾರಲಿಂತ ನನ್ಗೊಂದು ಪ್ರಶಸ್ತಿ ಕೊಡ್ಬೇಕು. ಹಂಗೆ ಆಕಿನ್ ಮೀಟ್ ಮಾಡ್ಸ್ಬೇಕ್ ನನಗ.
ಆಕಿ ನಿಮ್ ಆಕಿನ ಹೆಂಗಾರ ಮಿಂಟ್ ಮಾಡಿಸ್ಬೇಕು. ನಮ್ ರಾಜ್ಯ ಸರ್ಕಾರ ಪ್ರಶಸ್ತಿ ಕೊಡ್ಸೋದು ವಜ್ಜೆ ಹೋಗ್ತದ ಕೊಡು.
ಹ್ಮ್
ಏ, ನೀ ಏನ್ ಮಾಡ್ತೀಯ ಬಿಡ್ತೀಯ ಗೊತ್ತಿಲ್ಲ ಅಣ್ಣ ನನಗ. ಒಟ್ಟ ರಾಜ್ಯ ಪ್ರಶಸ್ತಿ ಕೊಡ್ಸ್ಬೇಕ್ ನನಗ.
ಹೌದಾ? ಅಲ್ಲ, ಆ ಫೋಟೋ ಪುಣ್ಯಾತ್ಮಾರ ಯಾರು?
ಪುಣ್ಯ ಹಾಕಿದ ಪುಣ್ಯಾತ್ಮರ ಯಾರು?
ಅದು ನಮ್ಮದು ಒಂದ್ ಸಂಘ ಅದಣ.
ಸಂಘ ಜಗತ್ತೇ ಅದಿನಂತ
ಹಾ. ಜಗತ್ತ ಇಡೀ ಕರ್ನಾಟಕ ಆಕಿ ಸಂಘ ಅದ, ಒಂದು ದೊಡ್ಡ ಸಂಘ.
ದೊಡ್ಡ ಎಲ್ಲ ಹುಚ್ಚ ಅಭಿಮಾನಿಗಳನ್ನ.
ಹುಚ್ಚ ಅಭಿಮಾನಿಗಳಣ್ಣ.
ಹಾ.
ಅವ್ರೆಲ್ಲಾರ ಕಲ್ತ್ ಹಾಕ್ಸಿವಣ್ಣ ಇದು.
ಹೌದಾನ?
ಹಾ ಅಣ್ಣ.
ಅಲ್ಲ, ಮುಂದೆ ಏನ ಗುಡಿ ಗಿಡಿ ಕಟ್ಟೋ ಪ್ಲಾನ್ ಐತೇನ?
ಮುಂದ ಗುಡಿ ಕಟ್ಟ ಪ್ಲಾನ್ ಅದಣ್ಣ. ಈಗ ಒಂದ್ ಎರಡ್ ಮೂರ್ ವರ್ಷ ಹೋಗ್ಲಿ ಅಣ್ಣ.
ಆಯ್ತಾ, ಆಯ್ತಪ್ಪ.
ಹಾ ಅಣ್ಣ.
ನಾ ಸರ್ಕಾರ, ರಾಜ್ಯ ಸರ್ಕಾರ ಒಂದ್ ಮನವಿ ಪತ್ರ ಬರ್ತೀವಿ, ಅವ್ರಿಗೆ ಒಂದು ಇದು ಪೋಸ್ಟ್ ಕಳ್ಸಮ್, ಈ ವಿಡಿಯೋ
ಹಾ ಅಣ್ಣ. ಹಾ ಅಣ್ಣ.
ಪೋಸ್ಟ್ ಕಳಿಸಿ.
ನೋಡಮ್, ಅವರೇ ಕರ್ಸ್ಕೊಂತಾರ. ಒಟ್ ನಿಮ್ಗೆ ಭೇಟಿ ಮಾಡ್ಸಂಗ್ ಮಾಡಿಸ್ತೇನೆ.
ಹಾ ಅಣ್ಣ.
ಅದಕ್ಕೆ ನೋಡಮ್, ಇಂಥವ್ ಏನ್ರ ಇಟ್ಟಿರ್ತಾನ ಇವ್ನ್ ಕೂಡ ಬರೋದ ಬೇಡ ಅಂತೇಳಿ.
ಮತ್ತೆ ಅಂತೆಲ್ಲ.
ನಡಿ ನಡಿ, ಶಾಣೆ ಇದನ್ನ ನಡಿ, ಹೋಮ್ ನಡಿ.
ಹೊಡ್ದು.